ಸ್ನೇಹಿತರೆ, ಒಂದು ಬಾರಿ ನಮ್ಮ ಮಕ್ಕಳ ಭವಿಷ್ಯವನ್ನು ಯೋಚನೆ ಮಾಡೋಣ. ನಮ್ಮ ಮುಂದಿನ ಪೀಳಿಗೆಯ ಶೈಕ್ಷಣಿಕ ಜೀವನವನ್ನು ಸರ್ಕಾರಿ ಶಾಲೆಗಳಿಂದ ಕಟ್ಟಬೇಕು ಅಂದರೆ ನಮ್ಮಲ್ಲಿ ಎಷ್ಟು ಜನ ರೆಡಿ ಇರ್ತೀವಿ? ಮೋರ್ ದೆನ್ ನೈಂಟಿ ಪರ್ಸೆಂಟ್ ಸರ್ಕಾರಿ ಶಾಲೆನ ಬೇಡಪ್ಪ ಅನ್ನೋರೇ ಇರ್ತೀವಿ. ಅದಕ್ಕೆ ಕಾರಣ ನಮ್ಮ ಮನಸ್ಥಿತಿ ಅಲ್ಲ, ಸರ್ಕಾರಿ ಶಾಲೆಗಳ ವೈಫಲ್ಯತೆ, ಅಲ್ಲಿನ ಸೌಕರ್ಯಗಳ ಕೊರತೆ, ಶೈಕ್ಷಣಿಕ ಗುಣಮಟ್ಟ, ಹೀಗೆ ಹಲವು ಹಂತಗಳಲ್ಲಿ ಅಳೆದು ತೂಗಿದಾಗ ಮುಂಚೂಣಿಯಲ್ಲಿ ಕಾಣಿಸೋದು ಖಾಸಗಿ ಶಾಲೆಗಳೇ. ದೇಶದ ಭವಿಷ್ಯ, ನಿರುದ್ಯೋಗ ನಿವಾರಣೆ, ಬಡತನ ನಿರ್ಮೂಲನೆ, ಹೀಗೆ ಎಲ್ಲ ಸಮಸ್ಯೆಗಳ ಪರಿಹಾರ ಸೂತ್ರ ಗುಣಮಟ್ಟದ ಶಿಕ್ಷಣ. ಹೀಗಾಗಿ ಶಾಲೆಯ ಆಯ್ಕೆ ವೆರಿ ಇಂಪಾರ್ಟೆಂಟ್. ಹಾಗಿದ್ರೆ ಗೌರ್ಮೆಂಟ್ ಮತ್ತು ಪ್ರೈವೇಟ್ ಸ್ಕೂಲು ಕಾಲೇಜುಗಳಲ್ಲಿ ಯಾವುದು ಬೆಸ್ಟ್? ಸರ್ಕಾರಿ ಶಾಲೆಗಳ ವೈಫಲ್ಯತೆಗೆ ಕಾರಣ ಏನು? ಇದರ ಕುರಿತಾದಂತೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿವರಣೆಗೆ ನಿಮ್ಮಿಂದ ನಿರೀಕ್ಷೆ ಅಂದರೆ ಸಬ್ಸ್ಕ್ರೈಬ್ ಆಗೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮೊದಲನೇದಾಗಿ ಶಾಲೆಗಳ ಆಯ್ಕೆ ಅಂತ ಬಂದಾಗ ನೀವು ಮಧ್ಯಮ ವರ್ಗದವರಾಗಿದ್ದರೆ, ಆರ್ಥಿಕ ಹಿನ್ನಡತೆ ಇದ್ದರೆ ಖಚಿತವಾಗಿ ನಿಮ್ಮ ಆಯ್ಕೆ ಸರ್ಕಾರಿ ಶಾಲೆ ಆಗಬೇಕಾಗಿತ್ತು. ಯಾಕಂದರೆ ಇಂದಿಗೆ ಖಾಸಗಿ ಶಾಲೆಗಳ ಅಡ್ಮಿಷನ್ ಫೀಸ್, ಡೊನೇಷನ್, ಹೀಗೆ ಪ್ರೈಮರಿ ಎಜುಕೇಷನ್ ಮುಗಿಸೋದ್ರೊಳಗಾಗಿ ಸರ್ಕಾರಿ ಶಾಲಾ ವಿದ್ಯಾರ್ಥಿ ತನ್ನ ಸಂಪೂರ್ಣ ವಿದ್ಯಾಭ್ಯಾಸವನ್ನೇ ಮುಗಿಸ್ಬಿಡ್ಬೋದು. ಹಾಗಿದ್ರೂ ಹಣ ಇಲ್ಲದೇ ಇದ್ದರೂ ಸಾಲ ಮಾಡಿ ಆದರೂ ಲಕ್ಷಾಂತರ ರೂಪಾಯಿ ಹಣ ಸುರಿದು ಖಾಸಗಿ ಶಾಲೆಗಳ ಮೊರೆ ಹೋಗೋದಕ್ಕೆ ಕಾರಣ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ. ಅಂತಹ ಕೆಲವು ಸಮಸ್ಯೆಗಳನ್ನು ಈಗ ತಿಳ್ಕೊಳ್ಳೋಣ. ಕಳಪೆ ಮೂಲಸೌಕರ್ಯಗಳು. ಸ್ನೇಹಿತರೆ, ಸಾಮಾನ್ಯವಾಗಿ ಸರ್ಕಾರಿ ಶಾಲಾ ಕಟ್ಟಡಗಳು ಶಿಥಿಲಗೊಂಡಂತ ಸ್ಥಿತಿಯಲ್ಲಿ ಸಿಗಬಹುದು. ಅಲ್ಲಿ ಶುದ್ಧ ನೀರಿಗೆ ಸಾರ್ವಜನಿಕ ಟ್ಯಾಂಕುಗಳಷ್ಟೇ ಗತಿ. ಶೌಚಾಲಯ, ವಿದ್ಯುತ್, ಕ್ಲಾಸ್ ರೂಮ್ ಹೇಳಿಕೊಳ್ಳುವ ಮಟ್ಟಕ್ಕೆ ಇರಲ್ಲ. ಲೈಬ್ರರಿ ಮತ್ತು ಲ್ಯಾಬ್ಗಳಿಗಂತೂ ಅವಕಾಶ ಇರೋದು ಬಹಳ ಕಡಿಮೆ. ಎರಡ್ ಸಾವಿರದ ಇಪ್ಪತ್ತೊಂದರ ಸರ್ವೆ ಪ್ರಕಾರ ಕೇವಲ ಮೂವತ್ತೊಂದು ಪರ್ಸೆಂಟ್ ಸರ್ಕಾರಿ ಶಾಲೆಗಳು ಗ್ರಂಥಾಲಯಗಳನ್ನು ಹೊಂದಿದ್ರೆ, ನಲವತ್ಮೂರು ಸಾವಿರಕ್ಕೂ ಅಧಿಕ ಶಾಲೆಗಳಿರುವಂತಹ ಕರ್ನಾಟಕದಾದ್ಯಂತ ಕೇವಲ ಸಾವಿರದ ಐನೂರು ಶಾಲೆಗಳು ಮಾತ್ರ ಕಂಪ್ಯೂಟರ್ ಲ್ಯಾಬ್ಗಳನ್ನು ಹೊಂದಿವೆ. ಇವುಗಳನ್ನು ಅರಿತುಕೊಂಡಿರುವಂತಹ ಖಾಸಗಿ ಶಾಲೆಗಳು ಅತ್ಯುತ್ತಮ ಸೌಕರ್ಯಗಳ ಮಹಾಪೂರವನ್ನೇ ಕಾಂಪಿಟೇಷನ್ ಅಲ್ಲಿ ನೀಡ್ತಿರ್ತಾರೆ. ಶಿಕ್ಷಕರ ಕೊರತೆ ಮತ್ತು ಶಿಕ್ಷಕರ ಗೈರು ಹಾಜರಿ. ಸ್ನೇಹಿತರೆ, ಕರ್ನಾಟಕದಾದ್ಯಂತ ಹಲವು ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ಸ್ಗಳ ಕೊರತೆಯನ್ನು ನಾವು ಕಾಣಬಹುದು. ಅಲ್ಲೆಲ್ಲ ಪ್ರೈವೇಟ್ ಸ್ಕೂಲುಗಳಂತೆ ಸಬ್ಜೆಕ್ಟಿಗೆ ಒಬ್ಬೊಬ್ರು ಟೀಚರ್ಸ್ ಇರೋದಿಲ್ಲ. ಇನ್ನು ಟೀಚರ್ಸ್ ಇರುವಂತಹ ಸ್ಕೂಲುಗಳಲ್ಲಿ ಅವರು ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ, ದಿನ ಬರ್ತಿದ್ದಾರಾ ಇಲ್ವಾ, ಇದ್ಯಾವ ಮಾಹಿತಿ ಸಹ ಇರೋದಿಲ್ಲ. ಅವರಿಗೆ ಪ್ರತಿ ವರ್ಷ ಎಂಟು ಸಿ ಎಲ್ ರಜೆಗಳು ಅಂದ್ರೆ ಕ್ಯಾಶುಯಲ್ ಲೀವ್ಸ್ ಮತ್ತು ಹದಿನೈದು ಇ ಎಲ್ ರಜೆಗಳು ಅಂದ್ರೆ ಅರ್ನ್ಡ್ ಲೀವ್ಸ್ ಜೊತೆಗೆ ಸ್ಪೆಷಲ್ ಲೀವ್ಸ್ ಸಹ ಇರುತ್ತೆ. ಇದರಲ್ಲಿ ಮಕ್ಕಳಿಗೆ ನೀಡುವಂತಹ ದಸರಾ, ಬೇಸಿಗೆ ರಜೆ, ಸರ್ಕಾರಿ ರಜೆಗಳು ಅಥವಾ ಯಾವುದೇ ಇತರೆ ರಜೆಗಳು ಕೌಂಟ್ ಆಗಿರೋದಿಲ್ಲ. ಅವೆಲ್ಲವನ್ನು ಬಿಟ್ಟು ಇಪ್ಪತ್ತ್ ಮೂರರಿಂದ ಮೂವತ್ತು ರಜೆಗಳು ಸಿಗುವಂತ ಚಾನ್ಸಸ್ ಇರುತ್ತೆ. ಇನ್ನು ಮಕ್ಕಳ ರಿಸಲ್ಟ್ ನಿಂದ ಅವರ ಕೆಲಸಕ್ಕಂತೂ ಯಾವುದೇ ಕುತ್ತು ಬರೋದಿಲ್ಲ. ಆದರೆ ಖಾಸಗಿ ಶಾಲೆಗಳಲ್ಲಿ ಟೀಚರ್ಸ್ಗಳ ಅಲಭ್ಯತೆ ಅನ್ನುವಂತಹ ಮಾತೇ ಇಲ್ಲ. ಅವರ ರಜೆಗಳು ವಿದ್ಯಾರ್ಥಿಗಳ ರಿಸಲ್ಟ್ ನೇರವಾಗಿ ಅವರ ಕೆಲಸದ ಮೇಲೆ ಪರಿಣಾಮ ಬೀರೋದ್ರಿಂದ ಉತ್ತಮ ಫಲಿತಾಂಶವನ್ನ ನಿರೀಕ್ಷೆ ಮಾಡಬಹುದು. ಮೇಲಾಧಿಕಾರಿಗಳು ಆಗೊಮ್ಮೆ ಈಗೊಮ್ಮೆ ವಿಸಿಟ್ ಹಾಕಿದ್ರು ಕೂಡ ಖಾಸಗಿ ಶಾಲೆಗಳಷ್ಟು ಕಟ್ಟುನಿಟ್ಟಾಗಿ ಟೀಚರ್ಸ್ಗಳ ಮೇಲೆ ನಿಗಾ ಇಡುವಂತಹ ಕೆಲಸವನ್ನ ಸರ್ಕಾರಿ ಶಾಲೆಗಳಲ್ಲಿ ಮಾಡೋದಿಲ್ಲ. ಇನ್ನು ಸರ್ಕಾರಿ ಶಾಲಾ ಶಿಕ್ಷಕರುಗಳು ಖಾಸಗಿ ಶಿಕ್ಷಕರುಗಳಿಗಿಂತ ಬುದ್ಧಿವಂತರಾಗಿದ್ರೂ ಸಹ ಅವರಾಗ್ಲಿ ಅವರಿಗೆ ನೀಡುವಂತಹ ತರಬೇತಿಗಳಾಗ್ಲಿ ಅಪ್ಡೇಟೆಡ್ ಆಗಿರೋದಿಲ್ಲ. ಸರ್ಕಾರಿ ಶಾಲಾ ಶಿಕ್ಷಕರುಗಳ ನೇಮಕಾತಿಯಲ್ಲಿ ಭ್ರಷ್ಟಾಚಾರ ಪ್ರಕರಣಗಳು ಯಥೇಚ್ಛವಾಗಿ ಕಂಡುಬರೋದನ್ನು ನೋಡ್ತಾನೆ ಇರ್ತೀವಿ. ಹೀಗಾಗಿ ಅವರಿಂದ ಕ್ವಾಲಿಟಿ ಟೀಚಿಂಗ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಕಷ್ಟನೇ. ಪಠ್ಯಕ್ರಮ ಮತ್ತು ಬೋಧನಾ ವಿಧಾನ.
ಸ್ನೇಹಿತರೆ, ನಮ್ಮ ಭಾರತೀಯ ಪಠ್ಯಕ್ರಮ ಅದೆಷ್ಟು ಹಿಂದೆ ಉಳಿದಿದೆ ಅಂದರೆ ಈ ಎ I ಯುಗದಲ್ಲಿ ಸ್ಕಿಲ್ಸ್ ಇಲ್ಲದೆ ಇರುವಂತಹ ಸರ್ಕಾರಿ ಎಜುಕೇಷನ್ ಅನ್ನು ಪಡೆದು ಖಾಸಗಿ ಕಂಪನಿಗಳಲ್ಲಿ ರಾಜ್ಯವೂ ಸೇರಿದಂತೆ ದೇಶ ವಿದೇಶಿಗಳ ವಿದ್ಯಾರ್ಥಿಗಳ ಜೊತೆ ಕಾಂಪೀಟ್ ಮಾಡಿ ಕೆಲಸವನ್ನು ಪಡೆದುಕೊಳ್ಳೋದು ಅದೆಂತಹ ಶ್ರಮದ ಕೆಲಸ ಅನ್ನೋದನ್ನು ಊಹೆ ಮಾಡಿ. ಇಂಗ್ಲಿಷ್ ಮೀಡಿಯಂನ ವ್ಯಾಮೋಹದಲ್ಲಿರುವಂತಹ ಪೇರೆಂಟ್ಸ್ಗಳನ್ನು ತೃಪ್ತಿಪಡಿಸೋದ್ರಲ್ಲಿ ಸರ್ಕಾರಿ ಶಾಲೆಗಳು ಹಿಂದುಳಿದಿದೆ. ಇನ್ನು ಕೇವಲ ಕಂಠಪಾಠ ಪದ್ಧತಿ ಕಂಡುಬರುವಂತಹ ಸರ್ಕಾರಿ ಶಾಲೆಗಳು ಡಿಜಿಟಲ್ ತಂತ್ರಜ್ಞಾನವನ್ನು ಬಳಸಿ ಪಾಠ ಮಾಡುವಷ್ಟರ ಮಟ್ಟಿಗೆ ಬೆಳವಣಿಗೆಯನ್ನು ಖಂಡಿತ ಆಗಿಲ್ಲ. ಈ ವಿಚಾರದಲ್ಲಿ ಅಲ್ಪ ಸುಧಾರಣೆಯನ್ನು ತಂದಿರೋದು ಖಾಸಗಿ ಶಾಲೆಗಳು ಮಾತ್ರ. ಸರ್ಕಾರದ ನಿರ್ಲಕ್ಷ್ಯತೆ. ಸ್ನೇಹಿತರೆ, ನಮ್ಮ ಭಾರತ ತನ್ನ ಬಜೆಟ್ನಲ್ಲಿ ಎಜುಕೇಶನ್ಗಾಗಿ ಮೀಸಲಿಟ್ಟಿರುವಂತಹ budget nine point one four percent. ಇನ್ನು ನಮ್ಮ ಕರ್ನಾಟಕ ಕೇವಲ ಎಂಟು ಪರ್ಸೆಂಟ್ನಷ್ಟು ಹಣ ಮಾತ್ರ ಎಜುಕೇಶನ್ಗಾಗಿ ಮೀಸಲಿಟ್ಟಿದೆ. ಆದರೆ ಈ ಹಣ ಎಲ್ಲ ಸಂಪೂರ್ಣವಾಗಿ ಶೈಕ್ಷಣಿಕ ಅಭಿವೃದ್ಧಿಗೆ ಬದಲಾಗುತ್ತಾ ಅಥವಾ ಅಧಿಕಾರಿಗಳ ರಾಜಕಾರಣಿಗಳ ಹೊಟ್ಟೆ ತುಂಬಿಸುತ್ತಾ? ಈ ಬಗ್ಗೆ ಕಮೆಂಟ್ನಲ್ಲಿ ನೀವೇ ಉತ್ತರ ಕೊಡಿ. ಹಾಗಂತ ಸರ್ಕಾರ ಶಾಲೆಗಳ ಅಭಿವೃದ್ಧಿಗೆ ಕೊಡುಗೆ ನೀಡ್ತಿಲ್ಲ ಅಂತಲ್ಲ. ಮಧ್ಯಾಹ್ನದ ಬಿಸಿ ಊಟ ಯೋಜನೆ, ಶೈಕ್ಷಣಿಕ ಹಕ್ಕು ಕಾಯ್ದೆ, ಕಡ್ಡಾಯ ಶಿಕ್ಷಣ, ಡಿಜಿಟಲ್ ಶಿಕ್ಷಣ, ಸಮಗ್ರ ಶಿಕ್ಷಣ, N E P twenty twenty ಹೀಗೆ ಹತ್ತಾರು ಸುಧಾರಣೆಗಳನ್ನು ಪ್ರಯತ್ನಿಸ್ತಾದ್ರೂ ಅವು ಹೆಸರಿಗೆ ಮಾತ್ರ ಸೀಮಿತವಾಗಿವೆ.
ಸ್ನೇಹಿತರೆ, ಇಲ್ಲಿ ನಾನು ಯಾವುದೇ ಖಾಸಗಿ ಶಾಲೆಗಳನ್ನು ಪ್ರಮೋಟ್ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡಿಲ್ಲ. ಹಾಗೆ ನೋಡಿದ್ರೆ ನಾನು ಸಹ ಒಬ್ಬ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಯಾಗಿದ್ದವನು. ಭಾರತದ ಭವಿಷ್ಯದ ಏಳಿಗೆಗಾಗಿ ಉತ್ತಮ ಶಿಕ್ಷಣದ ಅವಶ್ಯಕತೆ ಇದೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ವಿದ್ಯಾರ್ಥಿಗಳಿಲ್ಲದೆ ನೂರ ನಲವತ್ತೆರಡಕ್ಕೂ ಅಧಿಕ ಶಾಲೆಗಳು ತಾತ್ಕಾಲಿಕವಾಗಿ ಮುಚ್ಚಲ್ಪಟ್ಟಿವೆ. ಹದಿಮೂರು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಶಾಲೆಗಳು ಇಪ್ಪತ್ತೈದಕ್ಕೂ ಕಡಿಮೆ ಮಕ್ಕಳನ್ನು ಹೊಂದಿರುವಂಥ ಶಾಲೆಗಳಾಗಿವೆ. ಹೀಗಾಗಿ ಕೆಲ ಸುಧಾರಣೆಗಳನ್ನು ಸರ್ಕಾರ ತರಲೇಬೇಕು. ಬಜೆಟ್ನಲ್ಲಿ ಹೆಚ್ಚು ಹಣಕಾಸು ಪೂರೈಕೆ ಹಾಗೆ ಅದರ ಸಮರ್ಪಕ ಬಳಕೆಯ ಬಗ್ಗೆ ಗಮನ ಇಡಬೇಕು. ಮೂಲಸೌಕರ್ಯಗಳ ಸುಧಾರಣೆ, ಶಿಕ್ಷಕರ ತರಬೇತಿ, ಶಿಕ್ಷಕರ ಮೇಲೆ ನಿಗಾ ವಹಿಸುವುದು, ಪ್ರಾಯೋಗಿಕ ಮತ್ತು ಕೌಶಲ್ಯ ಆಧಾರಿತ ಶಿಕ್ಷಣವನ್ನು ನೀಡೋದು, ಈ ಎಲ್ಲ ಸುಧಾರಣೆಗಳಿಂದ ಸರ್ಕಾರಿ ಶಾಲೆಗಳ ಮೆರುಗನ್ನ ಮತ್ತೆ ಬರಿಸಬೇಕು. ಬಹು ವರ್ಷಗಳಿಂದ ಕನಸಾಗಿ ಉಳಿದಿರುವಂತಹ ಸರ್ಕಾರಿ ವಿದ್ಯಾರ್ಥಿಗಳಿಗೆ ಮಾತ್ರ ಸರ್ಕಾರಿ ಕೆಲಸ ಅನ್ನುವಂತಹ ಕಾಯ್ದೆ ಜಾರಿಯಾಗಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವುಗಳು ಸರ್ಕಾರಿ ಶಾಲೆಗಳ ಏಳಿಗೆಗೆ ಶ್ರಮಿಸಬೇಕು, ಹಾಗೆ ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಪ್ರಶ್ನೆ ಮಾಡಬೇಕು. ಹೀಗಾಗಿ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮತ್ತು ಕಮೆಂಟ್ನ ಮೂಲಕ ನಿಮ್ಮ ಪ್ರೋತ್ಸಾಹವನ್ನು ನೀಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.